ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ಜೀರಗಾಳ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರಾವಣ ಮಾಸದ ಕಡೆಯ ಸೋಮವಾರ 35ನೇ ವರ್ಷದ ಶ್ರೀ ಶ್ರೀ ಶರಣ ವೀರೇಶ್ವರ ಜಾತ್ರಾ ಮಹೋತ್ಸವ ಭರ್ಜರಿಯಿಂದ ಜರುಗಿತು. ಜಾತ್ರಾ ಮಹೋತ್ಸವದಲ್ಲಿ ಗೊಡಚಿ ಪುರವಂತರಿಂದ ಅಗ್ನಿ ಪ್ರವೇಶ, ವೀರಗಾಸೆ ಹಾಗೂ ಶಿರೋಳ ಗ್ರಾಮಸ್ಥರಿಂದ ಕರಡಿ ಮಜಲು ಹಾಗೂ ಸಮಸ್ತ ಜೀರ್ಗಾಳ್ ಗ್ರಾಮದ ಮಹಿಳೆಯರು ಹಾಗೂ ಸುತ್ತಮುತ್ತಲಿನ ಮಹಿಳೆಯರಿಂದ ಕುಂಭಮೇಳ ಮೆರವಣಿಗೆ ಮತ್ತು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೆಯಿತು. ಅದೇ ದಿನ ರಾತ್ರಿ ರಸಮಂಜರಿ ಕಾರ್ಯಕ್ರಮಗಳು ಹಾಗೂ ರಂಗೋಲಿ ಸ್ಪರ್ಧೆಗಳು, ಹವ್ಯಾಸಿ ಕಲಾವಿದರಿಂದ ನಾಟಕ ಮತ್ತು ಜೀರ್ಗಾಳ್ ಗ್ರಾಮದ SSLC ಪರೀಕ್ಷೆಯಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಿದರು ಹಾಗೂ ಊರಿನ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಮತ್ತು ಜಾತ್ರೆಗೆ ಆಗಮಿಸಿದ ಪ್ರವಚನಕಾರರು ಶ್ರೀ ಶ್ರೀ ಕಲಿನಾಥ್ ಮಹಾಸ್ವಾಮಿಗಳು ಮತ್ತು ಶ್ರೀ ಶ್ರೀ ಜಗನ್ನಾಥ್ ಮಹಾಸ್ವಾಮಿಗಳು ಜೀರ್ಗಾಳ್ ವೀರೇಶ್ವರ ಮಠ, ಮಾನಿಪ್ರ ಬಸವಲಿಂಗ ಮಹಾಸ್ವಾಮಿಗಳು ಗವಿಮಠ ಮುಧೋಳ್ ಮತ್ತು ಶ್ರೀ ವಜ್ರ ರುದ್ರಮುನಿ ಶಿವಾಚಾರ್ಯರು ಕಶಬಾಜಬಂಗೆ. ಇನ್ನೂ ಹಲವು ಗ್ರಾಮಸ್ಥರು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ರು. ವರದಿ ದಶರಥ್ ಮೇತ್ರಿ, JBTV news, Mudhol.